ಓಂ ಶಾಂತಿ. ಮುರಳಿ ದಿನಾಂಕವಾದುಂಡು ಪದ್ನಾಜಿ ಪತ್ತೊಂಜಿ ಇರುವತ್ತೈದು. ಬೊಳ್ಪುದ ಮುರಳಿ. ಓಂ ಶಾಂತಿ. ಅವ್ಯಕ್ತ ಬಾಪ್ತಾದ ರಿವೈಸ್ ಮುರಳಿ ಆದುಂಡು ಪದಿನೈದು ಪದ್ರಾಡು ಎರಡು ಸಾವಿರದ ಏಳು. ಸಮಯದ ಮಹತ್ವ ತೆರೆದು ಕರ್ಮದ ಗುಹ್ಯಗತಿತ ಕಡೆ ಗಮನೊಂದಿಲೆ ನಷ್ಟ ಮೋಹ ಎವರಡಿಯಾಲೆ. ಇನಿ ಸರ್ವ ಖಜಾನೆದ ದಾತ ಜ್ಞಾನದ ಖಜಾನೆ, ಶಕ್ತಿದ ಖಜಾನೆ, ಸರ್ವ ಗುಣದ ಖಜಾನೆ, ಶ್ರೇಷ್ಠ ಸಂಕಲ್ಪದ ಖಜಾನೆನ ಕೊರ್ಪುನಂಚಿನ ಬಾಪ್ತಾದ ತನ್ನ ನಾಲು ಕಡೆತ ಖಜಾನೆದ ಬಾಳಕ ಸೋ ಮಾಲೀಕ ಅಧಿಕಾರಿ ಜೋಕ್ಲಿಂತು ಒಂದುಲ್ಲೇರು. ಅಖಂಡ ಖಜಾನೆದ ಮಾಲೀಕ ಬಾಬಾ ಮಾತ ಜೋಕ್ಲೆಗ್ ಸರ್ವ ಪಂಡ ಮಾತ ಖಜಾನೆರ್ದು ಸಂಪನ್ನ ಮಲ್ತೊಂದುಲ್ಲೇರು. ಪ್ರತಿ ಒರಿಯಗ್ಲ ಮಾತ ಖಜಾನೆನು ಕೊರ್ಪೆರು. ಕೆಲವರೆಗ್ ಕಡಿಮೆ, ಕೆಲವರೆಗ್ ಜಾಸ್ತಿ ಕೊರ್ಪುಜೇರು. ದೇಪಂಡ ಅಖಂಡ ಖಜಾನೆಯಾದುಂಡು ನಾಲ್ ಕಡೆತ ಜೋಕುಲು ಬಾಪ್ತಾದನ ಕಣ್ಣುಡು ಸಮಾವೇಶಾದುಲ್ಲೇರು. ಮಾತ ಖಜಾನೆರ್ದು ಸಂಪನ್ನ ಹರ್ಷಿತ ಒಂದುಲ್ಲೇರು. ವರ್ತಮಾನ ಸಮಯದ ಅನುಸಾರ ಮಾತೆರ್ದುಲ ಅಮೂಲ್ಯವಾಯಿನ ಶ್ರೇಷ್ಠ ಖಜಾನೆಯಾದುಂಡು ಪುರುಷೋತ್ತಮ ಸಂಗಮದ ಸಮಯ. ದೇಪಂಡ ಈ ಸಮಯೊಡೆ ಇಡೀ ಕಲ್ಪದ ಪ್ರಾಪ್ತಿ ಮಲ್ಪೊಲಿಯಾದುಂಡು. ಈ ಎಲ್ಯಾಯ್ನ ಯುಗತ್ತ ಒಂಜಿ ಸೆಕೆಂಡ್ದ ಪ್ರಾಪ್ತಿಲು ಬೊಕ್ಕ ಪ್ರಾರಬ್ಧದ ಅನುಸಾರ ಒಂಜಿ ಸೆಕೆಂಡ್ದ ಬೆಲೆ ಒಂಜಿ ವರ್ಷದ ಸಮಾನಾದುಂಡು. ಈ ಸಮಯ ಈತ ಅಮೂಲ್ಯವಾದುಂಡು. ಗಾಯನ ಮಲ್ಪೊಡಾಪುಂಡು. ಇನಿ ಇಜ್ಜಂದೆತ್ತಂಡ ನನ ಏಪಗುಲ ಇಜ್ಜಿ. ದಯಪಂಡ ಈ ಸಮಯಡು ಪರಮಾತ್ಮನ ಪಾತ್ರ ಫಿಕ್ಸ್ ಆದುಂಡು. ಐನೆರ್ದವರ ಈ ಸಮಯನು ವಜ್ರ ಸಮಾನ ಪನೊಡಾಪುಂಡು. ಸತ್ಯಯುಗನು ಬಂಗಾರದ ಯುಗ ಪನ್ಪೇರು. ಅಂಡ ಈ ಸಮಯಡು ಸಮಯಲ ವಜ್ರ ಸಮಾನಾದುಂಡು. ಅಂಚೆನೆ ನಿಕುಲು ಮಾತ ಜೋಕುಲು ಸಹ ವಜ್ರ ಸಮಾನ ಜೀವನದ ಅನುಭವಿ ಆತ್ಮಾದುಲ್ಲೆರು. ಈ ಸಮಯಡೆ ಮಸ್ತ್ ಕಾಲರ್ದು ಕಳೆದು ಪೋತಿನ ಆತ್ಮಲು ಪರಮಾತ್ಮನ ಮಿಲನ, ಪರಮಾತ್ಮನ ಪ್ರೀತಿ, ಪರಮಾತ್ಮನ ಜ್ಞಾನ, ಪರಮಾತ್ಮನ ಖಜಾನೆದ ಪ್ರಾಪ್ತಿದ ಅಧಿಕಾರಿಯಾದುಲ್ಲೆರು. ಇಡೀ ಕಲ್ಪೊಡು ದೇವಾತ್ಮೆರು ಮಹಾತ್ಮೆರಾದುಲ್ಲೆರು.
ಅಂಡ ಈ ಸಮಯಡು ಪರಮಾತ್ಮ ಈಶ್ವರಿಯ ಪರಿವಾರವಾದುಂಡು. ಆಯ್ನೆರ್ದವರ ವರ್ತಮಾನ ಸಮಯದ ಮಹತ್ವ ಏತುಂಡು. ಈ ಮಹತ್ವನು ತೆರೆದು ನಿಕ್ಲೆನು ಏತು ಶ್ರೇಷ್ಠ ಮಲ್ತೊನೊಡು ಆತು ಮಲ್ತೊನೊಲಿ. ನಿಕ್ಲು ಮಾತೆರ್ಲ ಈ ಮಹಾನ್ ಯುಗತ ಪರಮಾತ್ಮ ಭಾಗ್ಯನು ಪ್ರಾಪ್ತಿ ಮಲ್ಪುನಂಚಿನ ಪದಮ ಪದಮ ಭಾಗ್ಯವಂತಾದುಲ್ಲರತ್ತೆ. ಅಂಚೆನೆ ತಮ್ಮ ಶ್ರೇಷ್ಠ ಭಾಗ್ಯದ ಆತ್ಮಿಕ ನಶೆ ಬೊಕ್ಕ ಭಾಗ್ಯನು ತೆರೆದು ಇಂದೆತ್ತ ಅನುಭವ ಮಲ್ತೊಂದುಲ್ಲರ. ಸಂತೋಷ ಪುಣತೆ. ಹೃದಯಡು ವಾ ಗೀತೆ ಪನ್ಪರ್, ವಾಹ್ ಎನ್ನ ಭಾಗ್ಯ ವಾಹ್. ತೇಪಂಡ ಈ ಸಮಯದ ಶ್ರೇಷ್ಠ ಭಾಗ್ಯದ ಎದುರುಡು ಬೊಕ ಒವ್ವೆ ಯುಗೊಟ್ಲ ಇಂಚಿನ ಶ್ರೇಷ್ಠ ಭಾಗ್ಯ ಪ್ರಾಪ್ತಿಯರೆ ಸಾಧ್ಯ ಇಜ್ಜಿ. ಸದಾ ತಮ್ಮ ಭಾಗ್ಯನು ಸ್ಮೃತಿಟ್ ದೀವೊಂದು ಹರ್ಷಿತ ಒಂದುಲ್ಲರತ್ತೆ. ಆಪರತ್ತೆ ಏರು ಸದಾ ಹರ್ಷಿತ ಆದುಪ್ಪೇರು ಕೆಲವೊಂದ್ಸರಿ ಅತ್ತು ಪಂದು ತೆರಿವರೋ ಏರು ಸದಾ ಹರ್ಷಿತ ಆದುಪ್ಪರೋ ಅಕುಲು ಕೈದೆರ್ಪುಲೆ. ಸದಾ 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 ಪನ್ಪುನೇನು ಅಂಡರ್ಲೈನ್ ಮಲ್ಪುಲೆ. ಇತ್ತೆ ಟಿವಿಡ್ ತಮ್ಮ ಚಿತ್ರ ಬರನುಂಡು, ಸದಾ ಆಪುನಂಚಿನಕಲ್ನ ಚಿತ್ರ ಬರ್ಪುಂಡು. ಶುಭಾಶಯಲು. ಮಾತೇರು ಕೈದೆರ್ಪುಲೆ, ಶಕ್ತಿಯರು ಕೈದೆರ್ಪುಲೆ. ಡಬಲ್ ವಿದೇಶಿ ವರ್ಡ್ ಶಬ್ದನು ದೀವೊನ್ವರ್. ಸದಾ ಕೆಲವೊಂದ್ಸರಿ ಪನ್ಪುನಕುಲಂತೂ ಪಿರವು ಬರ್ಪೇರು. ಬಾಪ್ತಾದ ಸುರುಕ್ಲ ಸಹ ತೆರಿಪದೇರು ಸಮಯದ ವೇಗ ಮಸ್ತ್ ಜೋರ ಗತ್ ಜೋರಾದ ದುಂಬು ಪೋಂದುಂಡು. ಸಮಯ ಸಮಯದ ಗತಿನ ತೆರಿದುಪ್ಪುನಂಚಿನ ನಿಕುಲು ನಿಕ್ಲೆನು ಪರಿಶೀಲನೆ ಮಲ್ತೊನ್ಲೆ. ಮಾಸ್ಟರ್ ಸರ್ವಶಕ್ತಿವಂತಾಯನ ಎಂಕಲ್ನ ವೇಗ ಮಸ್ತ್ ಜೋರಾದುಂಡೆ. ಪುರುಷಾರ್ಥ ಅಂತೂ ಮಾತೆರ್ಲ ಮಲ್ತೊಂದುಲ್ಲೆರಾಂಡ ಬಾಪ್ತಾದ ಎಂಚಿನ ತೀಯರ ಇಷ್ಟ ಮಲ್ಪೇರು. ಪ್ರತಿಯೊಂಜಿ ಬಾಲೆ ತೀವ್ರ ಪುರುಷಾರ್ಥಿ ಪ್ರತಿಯೊಂಜಿ ಸಬ್ಜೆಕ್ಟ್ ಪಾಸ್ವಿತಾನರಾದುಲ್ಲರ ಅತಂಡ ಕೇವಲ ಪಾಸ್ ಆದುಲ್ಲರ. ತೀವ್ರ ಪುರುಷಾರ್ಥಿನ ಲಕ್ಷಣಲು ವಿಶೇಷವಾದ ರಡ್ಡು ಉಂಡು. ಒಂಜಿ ನಷ್ಟಮೋಹ, ಕುಡೊಂಜಿ ಎವರೆಡಿ. ಮಾತೆರ್ತಲ ಸುರುಕು ನಷ್ಟಮೋಹ ಈ ದೇಹಭಾನ ದೇಹಾಭಿಮಾನೊರ್ದುಂಡು. ಅಂಚಂದು ಬೊಕ್ಕ ಒವ್ವೆ ಪಾತೆರೊಡ್ದು ನಷ್ಟಮೋಹ ಪುನೆಟ್ಟು ಕಷ್ಟದಾಲ ಇಜ್ಜಿ. ದೇಹಭಾನದ ಚಿಹ್ನೆಯಾದುಂಡು ವ್ಯರ್ಥ ವ್ಯರ್ಥ ಸಂಕಲ್ಪ ವ್ಯರ್ಥ ಸಮಯ ಇಂದಿದ ಪರಿಶೀಲನೆನು ನಿಕುಲು ಸ್ವಯಂ ಮಲ್ತೊನೊಲಿ. ಸಾಧಾರಣ ಸಮಯಲ ಸಹ ನಷ್ಟ ಮೋಹಿಯ ದುಪ್ಪೆರೆ ಬುಡುಪುಚಿ. ಐನೆರ್ದವರ ಪ್ರತಿಯೊಂಜಿ ಸೆಕೆಂಡ್ ಪ್ರತಿಯೊಂಜಿ ಸಂಕಲ್ಪ ಪ್ರತಿಯೊಂಜಿ ಕರ್ಮ ಸಫಲವಾದುಂಡೆ ಪಂದು ಪರಿಶೀಲನೆ ಮಲ್ತೊನ್ಲೆ. ದಯಪಂಡ ಸಂಗಮೈಗೊಟ್ಟು ಸಫಲತೆ ತಮ್ಮ ಜನ್ಮಸಿದ್ಧ ಅಧಿಕಾರವಾದುಂಡು ಪನ್ಪುನ ಬಾಬನ ವಿಶೇಷ ವರದಾನ ಉಂಡು. ಆಯ್ನೆರ್ದವರ ಅಧಿಕಾರ ಸಹಜತೆದ ಅನುಭೂತಿ ಮಲ್ಪವುಂಡು.
ಅಂಚನೆ ಎವರೆಡಿ ಎವರಡಿತ ಅರ್ಥವಾದುಂಡು. ಮನ ವಚನ ಕರ್ಮ ಸಂಬಂಧ ಸಂಪರ್ಕೊಡು ಸಮಯದ ಅಂಡರ್ಲೈನ್ ಅಚಾನಕ್ ಆದಪ್ಪುನಗ ಎವರೆಡಿ ಎವರೆಡಿ ಆದುಪ್ಪುಂಡು. ಅಂಚನೆ ಅಚಾನಕ್ ಆವೊಡಾಪುಂಡು. ಎಂಚ ತಮ್ಮ ದಾದಿಯರು ಅಚಾನಕ್ ಪಂಡ ಸಡನ್ ಆದ್ ಒರಾನೆ ಎವರಡಿ ಆದಪ್ಪುನೇನು ತುಯೆರು. ಪ್ರತಿಯೊಂಜಿ ಸ್ವಭಾವೊಡು ಪ್ರತಿಯೊಂಜಿ ಕಾರ್ಯೊಡು ಸಹಜವಾದಿತ್ತೇರು. ಸಂಪರ್ಕೊಡು ಸಹಜತೆ, ಸ್ವಭಾವೊಡು ಸಹಜತೆ, ಸೇವೆಡು ಸಹಜ, ಸಂತುಷ್ಟ ಮಲ್ಪುನೆಟ್ಟು ಸಹಜ, ಸಂತುಷ್ಟಾಪುನೆಟ್ಟು ಸಹಜ. ಐನಿರ್ದವರ ಬಾಪ್ತಾದ ಸಮಯದ ಕೈತಲ್ದ ಸೂಚನೆಯನ್ನು ಕೂಡ ಕೂಡ ತು ಕೊರೊಂದುಲ್ಲೆರು. ಸ್ವಪುರುಷಾರ್ಥದ ಸಮಯ ಮಸ್ತ್ ಕಡಿಮೆ ಉಂಡು. ಐನಿರ್ದವರ ತಮ್ಮ ಜಮಾದ ಖಾತೆಯನ್ನು ಪರಿಶೀಲನೆ ಮಲ್ತೊನ್ಲೆ. ಮೂಜಿ ವಿಧಿರ್ದ್ ಖಜಾನೆನು ಜಮಾ ಮಲ್ಪುನೆತ್ತ ಬಗ್ಗೆ ಸುರೂಕ್ಲ ತೆರಿಪದೆರು, ಕೂಡ ತೆರಿಪಾಂದುಲ್ಲೆರು. ಈ ಮೂಜಿ ವಿಧಿನ ಸ್ವಯಂಡು ಪರಿಶೀಲನೆ ಮಲ್ತೊನ್ಲೆ. ಒಂಜಿ ಸ್ವಯಂನ ಪುರುಷಾರ್ಥರ್ದು ಪ್ರಾರಬ್ಧದ ಖಜಾನೆನು ಜಮಾ ಮಲ್ಪುನವು, ಪ್ರಾಪ್ತಿದ ಖಜಾನೆನು ಜಮಾ ಮಲ್ಪುನವು. ರಡ್ಡನೆವು ಸಂತುಷ್ಟ ಆದುಪ್ಪುನವು. ಇಂದೆಟ್ಲ ಸಹ ಶಬ್ದನು ಸೇರ್ಪಡೆ ಪಂಡ ಜೊತೆ ಮಲ್ಪುಲೆ. ಅಂಚನೆ ಮಾತೆರನ್ಲ ಸಂತುಷ್ಟ ಮಲ್ಪುನೆಟ್ಟೆ ಪುಣ್ಯದ ಖಾತೆದ ಜಮಾ ಆಪುಂಡು. ಅಂಚನೆ ಪುಣ್ಯದ ಖಾತೆ ಮಸ್ತ್ ಜನ್ಮದ ಪ್ರಾರಬ್ಧದ ಆಧಾರವಾದುಂಡು. ಮೂಜನೆದವು ಸದಾ ಸೇವೆಡು ಅವಿಶ್ರಾಂತ ನಿಸ್ವಾರ್ಥ ಅಂಚನೆ ವಿಶಾಲ ಹೃದಯರ್ದು ಸೇವೆ ಮಲ್ಪುನವು. ಇಂದೆರ್ದು ಏರ್ನ ಸೇವೆ ಮಲ್ತೊಂದುಪ್ಪರೋ ಅಕುಲೆರ್ದು ಸ್ವತಃ ಆಶೀರ್ವಾದಲು ತಿಕ್ಕುಂಡು. ಸ್ವಯಂನ ಪುರುಷಾರ್ಥ ಪುಣ್ಯ ಅಂಚನೆ ಆಶೀರ್ವಾದ ಈ ಮೂಜಿ ವಿಧ ವಿಧಿಯಾದುಂಡು. ಈ ಮೂಜಿ ಖಾತೆಲು ಜಮಾ ಆದುಂಡೆ. ಒಂಜಿ ವೇಳೆ ಸಡನ್ ಆದ್ ಒವ್ವೆ ಅತಂಡ ಒರಾನೆ ಒವ್ವೆ ಪೇಪರ್ ಬತ್ತಂಡು ಪರಿಶೀಲನೆ ಮಲ್ತೊಲ್ಲೆ. ದೇಪಂಡ ವರ್ತಮಾನ ಸಮಯದ ಅನುಸಾರ ಪಂಡ ಇತ್ತೆ ಆಪುನಂಚಿನ ಸಮಯದ ಅನುಸಾರ ಪ್ರಕೃತಿದ ಏರುಪೇರು ಪಂಡ ಏರುಪೇರು ಪಂಡ ಅಲ್ಚಲ್ ಅಂಚಿಂಚಿ ಆವೊಂದುಪ್ಪುಂಡು. ಎಲ್ಲೆಲ್ಲಿಯ ಪಾತ್ರಗಳು ಎಪಾಂಡಲ ಬರು. ಐನಿರ್ದವರ ಕರ್ಮದ ಗತಿತ ಜ್ಞಾನದ ಕಡೆ ವಿಶೇಷ ಗಮನಪಡು. ಕರ್ಮದ ಗತಿ ಮಸ್ತ್ ಗುಹ್ಯವಾದುಂಡು. ಎಂಚ ನಾಟಕದ ಬಗ್ಗೆ ಅಟೆನ್ಷನ್ ಉಪ್ಪುಂಡೋ ಆತ್ಮಿಕ ಸ್ವರೂಪದ ಗಮನ ಉಪ್ಪುಂಡು. ಧಾರಣೆದ ಅಟೆನ್ಷನ್ ಪಂಡ ಗಮನ ಉಪ್ಪುಂಡೋ ಅಂಚನೆ ಕರ್ಮದ ಗುಹ್ಯಗತಿ ಪಂಡ ಮಸ್ತ್ ಆಳವೈನ ರಹಸ್ಯ ಗಮನ ಸಹ ಅವಶ್ಯವಾದುಂಡು. ಸಾಧಾರಣ ಕರ್ಮ, ಸಾಧಾರಣ ಸಮಯ, ಸಾಧಾರಣ ಸಂಕಲ್ಪ ಇಂದಿರ್ದಲ ಪ್ರಾಳಬ್ಧನು ವ್ಯತ್ಯಾಸ ಉಂಡು. ಈ ಸಮಯ ನಿಕುಲು ಮಾತೆರ್ಲ ಎಂಚಿನ ಪುರುಷಾರ್ಥ ಮಲ್ಪರೋ ಪಂಡ ಬಾಬನ ನಿಕುಲು ಆತ್ಮ ಅಂದು ತೆರೆದು ಬಾಬನ ನೆನಪು ಮಲ್ಪರೋ ಅಕುಲ್ಲ ಶ್ರೇಷ್ಠ ವಿಶೇಷ ಆತ್ಮ ಅದುಲ್ಲೆರು. ಸಾಧಾರಣ ಆತ್ಮತ್ ವಿಶ್ವದ ಕಲ್ಯಾಣದ ನಿಮಿತ್ತ ವಿಶ್ವ ಪರಿವರ್ತನೆಗೆ ನಿಮಿತ್ತ ಆದುಪ್ಪುನಂಚಿನ ಆತ್ಮಾದುಲ್ಲೆರು. ನಿಕುಲಿನ ಪರಿವರ್ತನೆ ಮಲ್ತೊನ್ನೆ ಅತ್ತು ವಿಶ್ವದ ಪರಿವರ್ತನೆದ ಜವಾಬ್ದಾರರಾದುಲ್ಲರು. ಐನಿರ್ದವರ ತಮ್ಮ ಶ್ರೇಷ್ಠ ಸ್ವಮಾನದ ಸ್ಮೃತಿ ಸ್ವರೂಪ ಅವಡಾಪುಂಡು. ಬಾಪ್ತಾದ ಅಂಚನೆ ಸೇವೆದ ಬಗ್ಗೆ ಮಸ್ತ್ ಎಡ್ಡೆ ಪ್ರೀತಿ ಉಂಡು ಪಂದು ಬಾಪ್ತಾದ ತೂಪೆರು. ಸೇವೆದ ವಾತಾವರಣ ನಾಲ್ಕು ಕಡೆ ಒವಾಂಡಲ ಯೋಜನೆದ ಪ್ರಮಾಣ ನಡತೊಂದುಂಡು. ಜೊತೆ ಜೊತೆಗೆ ಇತ್ತೆ ಸಮಯದ ಪ್ರಮಾಣ ವಿಶ್ವದ ಆತ್ಮ ಇರ್ಮಾತ ದುಃಖಿ ಅಶಾಂತ ಆದುಲ್ಲೆರೋ ಆ ಆತ್ಮಲೇನು ದುಃಖ ಅಶಾಂತಿರ್ದು ಮುಕ್ತ ಮಲ್ಪೆರೆಗೋಸ್ಕರ ತಮ್ಮ ಶಕ್ತಿದ ಮುಖಾಂತರ ಸಕಾಸನು ಕೊರ್ಲೆ. ಎಂಚ ಸೂರ್ಯನ ಪ್ರಕಾಶ ತೆರೆದು ಅಂಧಕಾರನು ದೂರ ಮಲ್ತದು ಬೊಲ್ಪುನು ಕನಪುಂಡು. ತನ್ನ ಕಿರಣದ ಬಲೊರ್ತು ಮಸ್ತು ವಸ್ತುನು ಪರಿವರ್ತನೆ ಮಲ್ಪುಂಡು. ಅಂಚನೆ ನಿಕುಲು ಮಾಸ್ಟರ್ ಜ್ಞಾನ ಸೂರ್ಯರಿಗೆ ಪ್ರಾಪ್ತ ಆದುಪ್ಪುನಂಚಿನ ಸುಖ ಶಾಂತಿದ ಕಿರಣೊರ್ದು ಸಕಾಸೊರ್ದು ದುಃಖ ಅಶಾಂತಿನ ಮುಕ್ತ ಮಲ್ಪುಲೆ. ಮನಸ ಸೇವೆಡ್ದು ಶಕ್ತಿಶಾಲಿ ವೃತ್ತಿರ್ದು ವಾಯುಮಂಡಲವನ್ನು ಪರಿವರ್ತನೆ ಮಲ್ಪುಲೆ. ಆಯ್ನಿರ್ದವರ ಮನಸ ಸೇವೆ ಮಲ್ಪುಲೆ. ಎಂಚ ವಾಚ ಸೇವೆದ ವಿಸ್ತಾರ ಮಲ್ತದರೋ ಅಂಚನೆ ಮನಸ್ಸರ್ದು ಸಕಾಶದ ಮುಖಾಂತರ ಆತ್ಮಡ ಸಂತೋಷ ಬೊಕ್ಕ ಭರವಸೆ ಪನ್ಪುನ ವಿಷಯನು ಪರಡಲೆ. ಧೈರ್ಯ ಕೊರ್ಲೆ. ಒಲವು ಉತ್ಸಾಹನು ಜಾಸ್ತಿ ಮಲ್ಪುಲೆ. ಈ ಪಾತೆರೊರ್ದು ಬಾಬನ ಆಸ್ತಿಯೈನ ಮುಕ್ತಿನ ಕೊರ್ಲೆ. ಇತ್ತೆ ಸಕಾಸನು ಕೊರ್ಪುನ ಅವಶ್ಯಕತೆ ಮಸ್ತುಂಡು. ಈ ಸೇವೆಡು ಮನಸ್ಸನ್ನು ಬಿಸಿಯಾದ ದೀವೊನ್ನೆ ಆಂಡ ಮಾಯಾಜೀತ್ ವಿಜಯಿ ಆತ್ಮ ಸ್ವತವಾದ ಅಪರು. ಬಾಕಿ ಎಲ್ಯ ಎಲ್ಯ ಪಾತೆರದ ಸೈಡ್ದ ಸೀನ್ ಪನ ದೃಶ್ಯನು ಕೆಲವು ಎಡ್ಡೆವು ಬರ್ಪುಂಡು, ಕೆಲವು ಹಾಲು ಸೈಡ್ ಸೀನ್ ಸಹ ಬರ್ಪುಂಡು. ಬರಿತ ದೃಶ್ಯಲೇನು ದಾಂಟದು ಗುರಿನು ಪಂಡ ಉದ್ದೇಶನು ಮುಟ್ಟೋಡಾಪುಂಡು. ಬರಿತ ದೃಶ್ಯನು ತುಯರೆ ಸಾಕ್ಷಿ ದೃಷ್ಟಿ ಪಂಡ ಪುದರ್ಗ್ ಮಾತ್ರ ತೂಪುನಿ ಪನ್ಪುನ ರೂಪೊಡು ಸೀಟುಡು ಸೆಟ್ಟಾಲೆ. ಅಪಗ ಸೈಡ್ ಸೀನ್ಸ್ ಮನೋರಂಜನೆ ಆದ ಬುಡ್ಪುಂಡು. ಐನೇರ್ದವರ ನಿಕುಲು ಸದಾ ಸಿದ್ಧ ಆದುಲ್ಲರತ್ತೆ ಪಂಡ ರೆಡಿ ಆದುಲ್ಲರತ್ತೆ. ಎಂಚಿನನೆ ಅವಡು ಸುರೂತನೆ ಸಾಲುದಕುಲು ರೆಡಿ ಆದುಲ್ಲರತ್ತ.
ಮಸ್ತ್ ಸ್ಪೀಡ್ ಉಲ್ಲರತ್ತ. ಎಲ್ಲೆನೆ ಆದು ಬುಡ್ಡ ನಿಮಿತ್ತ ಪಂಡ ನಿಮಿತ್ತ ಆಯಿನಂಚಿನ ಶಿಕ್ಷಕಿಯರು ಪಂಡ ಟೀಚರ್ನಕುಲು ತಯಾರಾದಿತ್ತೆರಡ ಎಡ್ಡೆವು. ಈ ವರ್ಗದಕುಲ ತಯಾರಾದುಲ್ಲೆರು. ಏತ್ ಮಾತ ವರ್ಗಲುಂಡೋ ಮಾತೆರ್ಲ ಎವರಡಿ ಉಲ್ಲರ ಯೋಚನೆ ಮಲ್ಪಲೆ. ದಾದಿಯರು ತೂಲೆ ಮಾತೆರ್ಲ ಕೈ ಗದ್ದ ಒಂದುಲ್ಲೆರು ತೂತರ ಎಡ್ಡೆವು. ಶುಭಾಶಯಲು. ಒಂಜಿ ವೇಳೆ ಸದಾ ಸಿದ್ಧ ಆವಂದೆತ್ತಂಡ ಇಡೀ ರಾತ್ರಿಡ್ ಆದು ಬುಡ್ಲೆ. ದಯಪಂಡ ಸಮಯ ನಿಕ್ಲೆನ್ ನಿರೀಕ್ಷಣೆ ಮಲ್ತೊಂದುಂಡು. ಬಾಪ್ತಾದ ಮುಕ್ತಿದ ಗೇಟ್ನು ದೆಪ್ಪೆರೆ ನಿರೀಕ್ಷೆ ಮಲ್ತೊಂದುಲ್ಲೆರು. ಅಡ್ವಾನ್ಸ್ ಪಾರ್ಟಿ ದಾಕುಲು ತಮ್ಮ ನಿಕ್ ಆಹ್ವಾನ ಮಲ್ತೊಂದುಲ್ಲೆರು. ಎಂಚಿನ ತಾನೆ ಮಲ್ಪೆರೆ ಸಾಧ್ಯ ಇಜ್ಜಿ. ಮಾಸ್ಟರ್ ಸರ್ವಶಕ್ತಿವಂತರಂತೂ ಆದೇ ಉಲ್ಲರು. ದೃಢ ಸಂಕಲ್ಪ ಮಲ್ಪಲೆ, ಇಂದೇನು ಮಲ್ಪೊಡು ಇಂದೇನು ಮಲ್ಪೆರೆ ಬಲ್ಲಿ ಪಂದು. ಆಯ್ನೆರ್ದವರ ದೃಢ ಸಂಕಲ್ಪೊಡ್ದು ಇಜ್ಜಿ ಪಂದಿತ್ತಂಡ ಇಜ್ಜಿ. ಈ ರೀತಿ ಮಲ್ತದು ತೊಜ್ಪಲೆ ಮಾಸ್ಟರ್ ಅದೇ ಉಲ್ಲರು ಎಡ್ಡೆವು. ಇತ್ತೆ ಸುರುತ ಸರಿ ಏರು ಬೈದರು. ಸುರುತ ಸಾರಿ ಬತ್ತಿನಕುಲು ಕೈನ ತೆರ್ಪುಲೆ, ಉದ್ದವಾದ ತೆರ್ಪುಲೆ ಗದ್ದಲೆ. ಈತ ಮಾತ ಬೈದರು ಎಡ್ಡೆವು. ಏರು ಮಾತ ಸುರುತ ಸಾರಿ ಬೈದರು ಅಕಲಿಗೆ ಪದಮಾತು ಶುಭಾಶಯಲು ಶುಭಾಶಯಲು. ಕಲ್ಪದ ಸುರೂತ ಜೋಕುಲು ಕೂಡ ತಮ್ಮ ಪರಿವಾರವನ್ನು ಮುಟ್ಟುದು ಬಿಡ್ತಾರೆ. ಬಾಪ್ತಾದಾಗ ಸಂತೋಷ ಆಪುಂಡು. ಐನೆರ್ದವರ ಪಿರವು ಬರ್ಪುನಕುಲು ಕಮಾಲ್ ಮಲ್ತು ತೋಜ್ಪೋಡು. ಪಿರವರಿಯರ ಬಲ್ಲಿ ಪಿರವಡು ಬೈದರು ಅಂಡ ಪಿರವರಿಯರ ಬಲ್ಲಿ ಮಾತಿರ್ದಲ ದುಂಬು ಪೊಡು. ಇಂದೇಕಾದ ಮಸ್ತ್ ಪುರುಷಾರ್ಥನು ಬಾರಿ ಬೇಗ ರೂಪೊಡು ಮಲ್ಪೊಡು. ಸಾಹಸ ಉಂಡತೆ ಸಾಹಸ ಉಂಡೆ ಎಡ್ಡೆವು. ಜೋಕುಲ್ನ ಸಾಹಸ ಇತ್ತಂಡ ಬಾಪ್ತಾದ ಬೊಕ ಪರಿವಾರ ಉಂಡು ಎಡ್ಡೆವು. ದೇಪಂಡ ಜೋಕುಲು ಇಲ್ಲಾಗ ಶೃಂಗಾರವಾದುಲ್ಲೆರು. ಏರು ಮಾತೆರ್ಲ ಬೈದೇರು ಅಕುಲು ಮಾತೆರ್ಲ ಮಧುಬನತ ಶೃಂಗಾರವಾದುಲ್ಲೆರು ಎಡ್ಡೆವು. ಸೇವಾ ಸರದಿ ಭೋಪಾಲ್ ಜೋಂದಾದುಂಡು ಎಡ್ಡೆವು. ಮಸ್ತ್ ಜನ ಬೈದೇರು ಬಾವುಟನು ಗದ್ದ ಒಂದುಲ್ಲೆರು ಎಡ್ಡೆವು. ಎಡ್ಡೆ ಅವಕಾಶ ತಿಕ್ಕುದುನತ್ತೆ. ಏರು ಮಾತ್ರ ಸೇವೆಗ್ ನಿಮಿತ್ತ ಅದು ಬೈದೇರು ಪಂಡ ಸೇವೆ ಮಲ್ಪೊಡು ಒಂದು ಬೈದೇರು. ಅಕ್ಲೆಡ ಮಾತೆರ್ಲ ಸೇವೆದ ಬಲ ಬೊಕ್ಕ ಫಲನು ಅತೀಂದ್ರಿಯ ಪಂಡ ಇಂದ್ರಿಯೊರ್ದುಲ ಮಸ್ತ್ ಐನಂಚಿನ ಸುಖತ ಅನುಭೂತಿದ ಅನುಭವನು ಮಲ್ತದಾರ ಮಲ್ತದಾರ. ಇತ್ತೆ ನಿಖಲ ಬಾವುಟನು ಗದ್ದಲೆ. ಏರ್ ಮಾತ ಮಲ್ತದಾರ ಅಕಲು ಮಾತೆರ್ಲ ನಿಖಲ ಬಾವುಟನು ಗದ್ದಲೆ. ಇತ್ತೆ ಅತೀಂದ್ರಿಯವನ ಸುಖತ ಅನುಭವ ಮಲ್ಪಲೆ. ಇಂದು ಸದಾ ಕಾಲ ಉಪ್ಪುಂಡೆ ಅತ್ತಂಡ ಒಂತೆ ಸಮಯ ಉಪ್ಪುಂಡು. ಏರು ಹೃದಯರ್ದು ಪ್ರತಿಜ್ಞೆ ಮಲ್ಪೆರು ಬರಿ ಬರಿತು ತೂಲೆ ಕೈದೆರ್ಪೆರ ಬಲ್ಲಿ ಪಂಡ ಬರಿ ಬರಿಟು ತೂದು ಕೈದೆರ್ಪೆರ ಬಲ್ಲಿ. ಯಾನಿ ಪ್ರಾಪ್ತಿನ ಸದಾ ಕಾಯಂ ಆದು ದೀಪೆ ವಿಘ್ನ ವಿನಾಶಕ ವಿನಾಶಕಾಪೆ ಪಂದ್ ಏರು ಮನಸ್ಸು ಪೂರ್ವಕವಾದ ತೆರಿವೇರು ಅಕುಲು ಬಾವುಟನು ಭಲೆ ಗದ್ದಲೆ. ಎಡ್ಡೆವು ತೂಲೆ ನಿಕುಲು ಮಾತ ಟಿವಿಡು ಬರೊಂದುಲ್ಲರು ಕೂಡ ಈ ಟಿವಿದ ಭಾವಚಿತ್ರನು ಕಡಪುಡುವೆ. ಎಡ್ಡೆವು ಈ ಅವಕಾಶನು ಕೊರಡಾಪುಂಡು. ಇನಿ ಮಸ್ತ್ ಎಡ್ಡೆದುಂಡು ಖುಷಿರ್ದು ಅವಕಾಶನು ದೇತೊನ್ಲೆ. ಬೊಕ್ಕ ಸರದಿದ ಪ್ರಕಾರ ಸಾಲದ ಪ್ರಕಾರ ಮಾತೆಲ್ಲ ಓಪನ್ ಆಯ್ನ ಪಂಡ ದೆತ್ತಿನ ಹೃದಯರ್ದು ಮನಸ್ಸು ಬಿಚ್ಚಿದು ಬರ್ರೆ ಅವಕಾಶ ತಿಕ್ಕೊಂಡು. ಎಡ್ಡೆವು ವಾ ಅದ್ಭುತವನ್ನು ಮಲ್ಪರ್ ರಡ್ಡು ಸಾರತ ಎನ್ಮೊಟ್ಟು ಅಕ್ಲೇನು ಪ್ರತ್ಯಕ್ಷ ಮಲ್ತು ತೊಜಿಪವೆ. ಎಡ್ಡೆವು ಪರ ಒರಿಯಕೊರಿ ಸಹಯೋಗ ಕೊರ್ದು ಈ ಪ್ರತಿಜ್ಞೆನು ಪೂರ್ಣ ಮಲ್ಪುಲೆ ಅವಶ್ಯವಾದ ಮಲ್ಪರ್. ಮಾಸ್ಟರ್ ಸರ್ವಶಕ್ತಿವಂತೆರ್ನ ಪ್ರತಿಜ್ಞೆನು ನಿಭಾವನೆ ಮಲ್ಪುನ ಒವ್ವೆ ಮಲ್ಲ ಪಾತೆರತ್ತು. ಕೇವಲ ದೃಢತೆನು ಜೊತೆಟು ದೀವೊನ್ಲೆ ದೃಢತೆನು ಬುಡೋರ್ಚಿ ದೇಪಂಡ ದೃಢತೆ ಸಫಲತೆದ ಬೀಗದ ಕೈಯಾದುಂಡು. ಒಲ್ಪ ದೃಢತೆ ಉಂಡು ಅಲ್ಪ ಸಫಲತೆ ಇತ್ತದೇ ಉಂಡು. ಈ ರೀತಿಯತ್ತೆ ಮಲ್ತು ತೊಜಿಪವರ್ ಬಾಪ್ತಾದಗಲ ಸಹ ಖುಷಿ ಉಂಡು. ಎಡ್ಡೆವು ಏತು ಜನಕುಲೆಗ್ ಅವಕಾಶ ತಿಕ್ಕೊಂಡು ತೂಲೆ. ಅರ್ಧ ಕ್ಲಾಸ್ ಅಂತೂ ಸೇವೆ ಮಲ್ಪುನಕಲ ಕಡೆ ಉಪ್ಪುಂಡು. ಎಡ್ಡೆವು ಸಾಕಾರ ಬಾಬಾ ಉಪ್ಪುನಗಲ ಮಸ್ತ್ ಎಡ್ಡೆ ಪಾತ್ರನ ಅಭಿನಯ ಮಲ್ಪೇರು. ಸುರುಕು ಸುರುಕು ಮ್ಯೂಸಿಯಂನು ಮಲ್ತೇರು ಪಂಡ ಮಹೇಂದ್ರಣ್ಣ. ಸಾಕಾರ ಬಾಬನ ಆಶೀರ್ವಾದಲು ಪೂರ್ಣ ಝೋನ್ಗು ಉಂಡು. ಇತ್ತೆ ಒವಾಂಡಲ ಪೊಸತ್ತು ಇತ್ತಿನೇನು ಮಲ್ತದು ತೊಜ್ಪಲೆ. ಇತ್ತೆ ಮಸ್ತ್ ಸಮಯ ಆದ ಬುಡ್ತುಂಡು. ಇತ್ತೆ ಒವ್ವೆ ಪೊಸ ಅನ್ವೇಷಣೆ ಪಂಡ ಸಂಶೋಧನೆಯನ್ನು ಮಲ್ತಿಜೆರು. ವರ್ಗೀಕರಣಲ ಸಹ ಇತ್ತೆ ಪರತಾದು ಬುಡ್ತುಂಡು. ಪ್ರದರ್ಶಿನಿ ಮೇಳ ಸಮ್ಮೇಳನ ಸ್ನೇಹ ಮಿಲನ ಇದು ಮಾತಲಾದು ಪೋಂಡು. ಇತ್ತೆ ಒವ್ವಾಂಡಲ ಪೊಸ ಪಾತೆರನು ಕಾರ್ಯಡು ಕನ್ಲೆ ಶಾರ್ಟ್ ಬೊಕ್ಕ ಸ್ವೀಟ್ ಆದುಪ್ಪಡು. ಕಡಿಮೆ ಖರ್ಚು ಬೊಕ್ಕ ಹೆಚ್ಚಿನ ಸೇವೆ ಆವಡು. ನಿಕುಲು ರಾಯ ಬಹದ್ದೂರು ಆದುಲ್ಲರು. ಆಯ್ನೇರ್ದವರ ನಿಕುಲು ರಾಯ ಬಹದ್ದೂರು ಪೊಸ ಸಲಹೆನು ನಾಡ್ದು ಪತ್ತಿಯರು. ಎಂಚ ಪ್ರದರ್ಶನನು ಮಲ್ತರು, ಮೇಳ ಮಲ್ತರು, ವರ್ಗೀಕರಣದ ಕಾರ್ಯನು ಮಲ್ತರು ಪಂಡ ಬೇತೆ ಬೇತೆ ವರ್ಗದ ಕಾರ್ಯನು ಮಲ್ತರು. ಅಂಚನೆ ಒಂಜತ್ತು ಒಂಜಿ ಪೊಸ ಸಂಶೋಧನೆನು ಪಂಡ ನಾಡು ಪತ್ತುನೇನು ಮಲ್ತರು. ಏರು ನಿಮಿತ್ತ ಆದುಲ್ಲೇರು ಪಂದು ತೂಪರು. ಎಡ್ಡೆವು ಸಾಹಸವಂತೆರು ಆದುಳ್ಳರು. ಆಯ್ನೇರ್ದವರ ಬಾಪ್ತಾದನ ಧೈರ್ಯನು ಕೊರ್ಪುನಕಲೆಗ್ ದುಂಬೆ ಸುಭಾಷೆನು ಕೊರೊಂದುಲ್ಲೆರು. ಎಡ್ಡೆ ವಿಷಯ. ಇತ್ತೆ ಒಂಜಿ ಸೆಕೆಂಡ್ ಮಾತೆರ್ಲ ಮಸ್ತ್ ಮಧುರ ಶಾಂತಿದ ಸ್ಥಿತಿತ ಅನುಭವಡು ಮುರ್ಕುದು ಬುಡ್ಲೆ. ಬಾಪ್ತಾದ ಡ್ರಿಲ್ ಮಲ್ಪೈರು. ಎಡ್ಡೆ ವಿಷಯ. ನಾಲ್ ಕಡೆತ ಮಾತ ಮಸ್ತ್ ಬೇಗ ಪುರುಷಾರ್ಥಿ ಸದಾ ದೃಢ ಸಂಕಲ್ಪದ ಮೂಲಕ ಸಫಲತೆಯನ್ನು ಪ್ರಾಪ್ತಿ ಮಲ್ಪುನಂಚಿನ ಪಂಡ ಪ್ರಯೋಜನೆಯನ್ನು ಪಡೆಪುನಂಚಿನ ಸದಾ ವಿಜಯದ ತಿಲಕಧಾರಿಲು ಬಾಪ್ದಾದನ ಹೃದಯದ ಸಿಂಹಾಸನಾಧೀಶರು ಡಬಲ್ ಕಿರೀಟಧಾರಿಲು ವಿಶ್ವ ಕಲ್ಯಾಣಕಾರಿ ಸದಾ ಲಕ್ಷ ಬೊಕ್ಕ ಲಕ್ಷಣನು ಸಮಾನ ಮಲ್ಪುನಂಚಿನ ಪರಮಾತ್ಮನ ಪ್ರೀತಿಡು ಬಲಪುನಕುಲು ಇಂಚಿನ ಸರ್ವ ಶ್ರೇಷ್ಠ ಜೋಕ್ಲೆಗು ಬಾಪ್ದಾದನ ನೆನಪು ಪ್ರೀತಿ ಹೃದಯದ ಆಶೀರ್ವಾದ ಬೊಕ್ಕ ನಮಸ್ತೆ. ದಾದಿನೊಟ್ಟಿಗೆ ಜೋಕುಲು ಹಾಜರುಲ್ಲೆರುಂದಿತ್ತಂಡ ಬಾಪ್ದಾದಲ ಸಹ ಹಾಜರಾಪೆರು. ಬಾಬಾ ಜೋಕ್ಲೆರ್ದು ದೂರೊಪ್ಪೆರೆ ಸಾಧ್ಯ ಇಜ್ಜಿ, ಜೋಕುಲು ಬಾಬರ್ದು ದೂರೊಪ್ಪೆರೆ ಸಾಧ್ಯ ಇಜ್ಜಿ. ಜೊತೆಟು ಪೋಪೆರು. ಅರ್ಧಕಲ್ಪ ಬಾಬಾ ಬ್ರಹ್ಮ ಬಾಬನ ಜೊತೆಟು ಉಪ್ಪೆರು. ದಾದಿ ಜಾನಕಿ ಪಂಡೆರು ಬಾಬಂತು ಜೊತೆಟೆ ಸಮಾವೇಶ ಆದುಲ್ಲೆರು. ನಿಕಲ್ನ ಅನುಭೂತಿ ಎಡ್ಡೆ ಅದುಂಡು, ಇತ್ತೆಂತು ಗ್ಯಾರಂಟಿ ಉಂಡು. ಆಂಡ ಏಪ ರಾಜ್ಯ ಮಲ್ಪೆರು ಅಪಗ ಬರ್ಪುಜೆರು. ಎರಾಂಡಲ ತೂಪುನಕುಲು ಬೋಡತ್ತೆ, ಮಿತ್ತುಪ್ಪುನಕುಲು ಎಂಚ ಮನಸಾಪುಂಡು ಪಂಡ ಮಿತ್ತುಪ್ಪೆರೆ ಎಂಚ ಮನಸಾಪುಂಡು. ನಾಟಕೊಡು ಪಾತ್ರ ಉಂಡು, ಬ್ರಹ್ಮ ಬಾಬಾ ಅಂತೂ ಜೊತೆಟು ಉಪ್ಪಿರತ್ತೆ. ತುಲೆ ಡ್ರಾಮಾ ಎಂಚಿನ ಮಲ್ಪುಂಡು. ವರದಾನ ನಿಜ ಸ್ಥಿತಿತ ಮುಖಾಂತರ ಕರ್ಮ ಬೊಕ್ಕ ಪಾತ್ರಡು ಘನತೆನು ತೊಜ್ಪವನಂಚಿನ ಫಸ್ಟ್ ಡಿವಿಷನ್ the ಅಧಿಕಾರಿ ಭವ. ನಿಜ ಸ್ಥಿತಿ ಪಂಡ ನಿಕಲ್ನ ನಿಜವಾಯಿನ ಸ್ವರೂಪವಾಯಿನ ಸದಾ ಸ್ಮೃತಿ ಒಯ್ದು ಸ್ಥೂಲ ಮೋನೆದ ಲಕ್ಷಣೊಡ್ಲ ಸಹ ಘನತೆ ತೋಜಿದು ಬರ್ಪುಂಡು. ನಿಜ ಸ್ಥಿತಿ ಪಂಡ ಊರಿ ಬಾಬನ ವಿನಃ ಬೇತೆ ಒರಿ ಏರ್ಲ ಇಜ್ಜೆರು. ಈ ಸ್ಮೃತಿರ್ದು ಪ್ರತಿ ಕರ್ಮ ಅತ್ತುಂಡ ಘನ ಪಾತೆರಡು ಘನತೆ ತೋಜಿದು ಬರ್ಪುಂಡು. ಏರೇ ಸಂಪರ್ಕೊಡು ಬತ್ತುಂಡಲ ಸಹ ಅಕಲಿಗೆ ಪ್ರತಿ ಕರ್ಮೊಡ್ಲ ಬಾಬನ ಸಮಾನದ ಚರಿತ್ರೆದ ಅನುಭವ ಆಪುಂಡು. ಪ್ರತಿ ಪಾತೆರಡು ಬಾಬನ ಸಮಾನದ ಅಧಿಕಾರ ಬೊಕ್ಕ ಪ್ರಾಪ್ತಿದ ಅನುಭೂತಿ ಆಪುಂಡು. ಅಕಲ್ನ ಸಂಘ ಸತ್ಯ ಆದಪ್ಪುನಂಚಿನ ಕಾರಣ ಪಾರಸದ ಕೆಲಸ ಮಲ್ಪುಂಡು. ಈ ರೀತಿದ ವಾಸ್ತವಿಕತೆ ಇತ್ತಿನ ರಾಯಲ ಆತ್ಮಲೆ ಫಸ್ಟ್ ಡಿವಿಷನ್ದ ಅಧಿಕಾರಿ ಆದುಪ್ಪೇರು. ಸ್ಲೋಗನ್: ಶ್ರೇಷ್ಠ ಕರ್ಮದ ಖಾತೆನು ಜಾಸ್ತಿ ಮಲ್ತೊನ್ನಗ ವಿಕರ್ಮದ ಖಾತೆ ಪ್ರಾಪ್ತಿಯಾದ ಬುಡುಪುಂಡು. ಅವ್ಯಕ್ತ ಸೂಚನೆ: ಅಶರೀರಿ ಅತ್ತಂಡ ವಿದೇಹಿ ಸ್ಥಿತಿತ ಅಭ್ಯಾಸ ಜಾಸ್ತಿ ಮಲ್ಪುಲೆ. ನಾಲ್ ಕಡೆ ಏರುಪೇರುಂಡು. ವ್ಯಕ್ತಿನ ಪ್ರಕೃತಿದ ಏರುಪೇರು ಜಾಸ್ತಿ ಅವನುಂಡು. ಇಂಚಿನ ಸಮಯಡು ಸುರಕ್ಷಿತದ ಸಾಧನವಾದುಂಡು. ಒಂಜಿ ಕ್ಷಣಡು ನಿಕುಲೆನ ನಿಕುಲು ವಿದೇಹಿ ಅಶರೀರಿ ಅತ್ತಂಡ ಆತ್ಮಾಭಿಮಾನಿ ಮಲ್ತೊನ್ನವು. ಐದವರ ಮಧ್ಯ ಮಧ್ಯಡು ಅಭ್ಯಾಸ ಮಲ್ಪಲೆ. ಒಂಜಿ ಸೆಕೆಂಡ್ ಮನಸ್ಸು ಬುದ್ಧಿನು ಏತು ಬೋಡು ಅಲ್ಪ ಸ್ಥಿತ ಮಲ್ಪೆರೆ ಸಾಧ್ಯನೆ. ಇಂಜೆಕ್ ಸಾಧನೆ ಪನೋಡಾಪುಂಡು. ಸೂಚನೆ: ಇನಿ ತಿಂಗೊಳುದ ಮೂಜಿನೆ ಐತಾರಾದುಂಡು. ಮಾತ ರಾಜಯೋಗಿ ತಪಸ್ವಿ ಸಹೋದರ ಸಹೋದರಿಯರು ಬಯ್ಯಗ್ ಆಜಿ ಮುಪ್ಪೊರ್ದು ಏಳು ಮುಪ್ಪ ಮುಟ್ಟಗಲ ವಿಶೇಷ ಯೋಗದ ಅಭ್ಯಾಸದ ಸಮಯಡು ತಮ್ಮ ಶುಭ ಭಾವನೆದ ಶ್ರೇಷ್ಠ ವೃತ್ತಿದ ಮೂಲಕ ಮನಸ ಮಹಾದಾನಿಯಾದ ಮಾತೆರನ್ಲ ನಿರ್ಭಯತೆದ ವರದಾನ ಕೊರ್ಪುನ ಸೇವೆ ಮಲ್ಪಲೆ. ಅಚ್ಚಾ, ಓಂ ಶಾಂತಿ.